ಒಬ್ಬ ಮನುಷ್ಯ ಅನ್ಯ ಭಾಷೆ ಮಾತನಾಡಿದಾಗ, ಒಬ್ಬನು ದೇವರಾತ್ಮನಿಂದ ತುಂಬಿ ಅವನ ಪಾತ್ರೆ ತುಂಬಿ ಹೊರಸೂಸುವಾಗ ಅವನ ಆತ್ಮ, ಅವನ ಪ್ರಾಣ, ಅವನ ಶರೀರ ಕ್ರಿಸ್ತನಿಗೆ ಸ್ವಂತ ಆಗುತ್ತೆ. ದೇವರ ಬರುವಿಕೆ ಬಹಳ ಶೀಘ್ರವಾಗಿದೆ. ದೇವರ ರಹಸ್ಯದ ಬರುವಿಕೆ ಬೇಗ ಆತನು ಬರಲಿದ್ದಾನೆ. ತನ್ನ ದಿನದಲ್ಲಿ ಆತನು ಬರುವವನಾಗಿದ್ದಾನೆ. ಪ್ರತಿಯೊಬ್ಬರ ಪಾತ್ರೆ ತುಂಬಿ ಹೊರಸೂಸಲಿ, ಶರೀರವೆಂಬ ಪಾತ್ರೆ ಹಲನೆ ತುಂಬಿ ಹೊರಸೂಸಲಿ, ಸಭೆ ಎಂಬ ಪಾತ್ರೆ ತುಂಬಿ ಹೊರಸೂಸಲಿ. ಈತನು ನನ್ನ ಮಗ, ಈತನು ನನ್ನ ಮಗಳು ಅಂತೇಳಿ ನಾವು ದೀಕ್ಷಾಸ್ನಾನ ತೆಗೆದುಕೊಳ್ಳಬೇಕಾದ್ರೆ ಜೀವಬಾಧ್ಯರ ಪಠ್ಯ ಪುಸ್ತಕದಲ್ಲಿ ಯಜ್ಞದ ಕುರಿಯದಾತನ ಆ ಪುಸ್ತಕ, ಆ ಪುಸ್ತಕಕ್ಕೆ ಹೆಸರಿದೆ. ಜೀವಬಾಧ್ಯರ ಪಠ್ಯ ಪುಸ್ತಕಕ್ಕೆ ಹೆಸರಿದೆ. ಅದು ಪ್ರಕಟಣೆ ಪುಸ್ತಕದಲ್ಲಿ ಹೇಳಲ್ಪಡ್ತದೆ. 21ನೇ ಅಧ್ಯಾಯದಲ್ಲಿ 27ನೇ ವಾಕ್ಯವನ್ನ ನೀವು ಓದಿದ್ರೆ ಅಲ್ಲಿ ಸಿಗುತ್ತೆ. ಆ ವಾಕ್ಯನ ಓದಿ.
ಅದರಲ್ಲಿ ಒಲೆಯಾದದ್ದೊಂದು ಸೇರುವುದಿಲ್ಲ,
ಅದರಲ್ಲಿ ಒಲೆಯಾದದು ಒಂದು ಸೇರೋದಿಲ್ಲ,
ಅಸಹ್ಯವಾದದ್ದನ್ನು ಸುಳ್ಳಾದದ್ದನ್ನು ನಡೆಸುವವನು ಸೇರುವುದಿಲ್ಲ.
ಅಸಹ್ಯವಾದುದನ್ನು ಸುಳ್ಳಾದುದನ್ನು ನಡೆಸುವವನು ಅದರಲ್ಲಿ ಸೇರೋದಿಲ್ಲ.
ಯಜ್ಞದ ಕುರಿಯಾದಾತನ ಜೀವಬಾಧ್ಯರ ಪಟ್ಟಿಯಲ್ಲಿ
ನೋಡಿ, ಆ ವಾಕ್ಯ ಹೇಳಲ್ಪಡ್ತದೆ, ಯಜ್ಞದ ಕುರಿಯದಾತನ ಜೀವಬಾಧ್ಯರ ಪಟ್ಟಿಯಲ್ಲಿ
ಯಾರ ಹೆಸರುಗಳು ಬರೆದವೆಯೋ
ಯಾರ್ಯಾರ ಹೆಸರುಗಳು ಬರೆದಿದೆಯೋ ಅವರು ಮಾತ್ರ ಸೇರ್ತಾರೆ.
ಅವರು ಮಾತ್ರ ಸೇರುವರು.
ಜೀವಬಾಧ್ಯರ ಪಠ್ಯ ಪುಸ್ತಕಕ್ಕೆ ಒಂದು ಹೆಸರಿದೆ. ಏನ್ ಹೆಸರದು?
ಯಜ್ಞದ ಕುರಿಯಾದಾತನ ಜೀವಬಾಧ್ಯಸ್ಥರ.
ಯಜ್ಞದ ಕುರಿಯದಾತನ ಪುಸ್ತಕ. ಆ ಪುಸ್ತಕದಲ್ಲಿ ತಂದೆ, ಯೇಸು, ಪರಿಶುದ್ಧಾತ್ಮನ ಹೆಸರಿನ ಮೇಲೆ ದೀಕ್ಷಾಸ್ನಾನ ತೆಗೆದುಕೊಳ್ಳುವಂತ ಪ್ರತಿಯೊಬ್ಬರ ಹೆಸರನ್ನ ಅದರಲ್ಲಿ ನೋಂದಾಯಿಸಿದ್ದಾರೆ. ನಮ್ಮೆಲ್ಲರ ಹೆಸರುಗಳು ಅದರಲ್ಲಿ ನೋಂದಾಯಿಸಲ್ಪಟ್ಟಿದೆ. ಸ್ತೋತ್ರ. ಇಬ್ರಿಯ 11:1 ವಾಕ್ಯ ಹೇಳ್ತದೆ, ನಂಬಿಕೆಯು ನಾವು ನಿರೀಕ್ಷಿಸುವವುಗಳ ಕಾಣದವುಗಳನ್ನ ನಿಜವೆಂದು ತಿಳ್ಕೊಳ್ಳುವಂತದ್ದಾಗಿದೆ. ನಾನು ಯಾಕೆ ಈ ವಾಕ್ಯನ ಹೇಳಕ್ಕೆ ಇಷ್ಟಪಟ್ಟೆ ಅಂದ್ರೆ, ಯೇಸು ಸ್ವಾಮಿಯ ಮೇಲೆ ಪಾರಿವಾಳ ಬಂತು, ನನ್ನ ಮೇಲೆ ಯಾಕೆ ಬರ್ಲಿಲ್ಲ? ಅಲ್ಲಿ ಅದಕ್ಕೆ ಈ ವಾಕ್ಯನ ದೇವರು ನನಗೆ ನೆನಪು ಮಾಡಿದೆ. ನಂಬಿಕೆ, ನಮ್ಮಲ್ಲಿ ನಂಬಿಕೆಯಿಂದ ನಾವು ತೆಗೆದುಕೊಳ್ಬೇಕು. ದೀಕ್ಷಾಸ್ನಾನವನ್ನ ನಂಬಿಕೆಯಿಂದ ನಾವು ತೆಗೆದುಕೊಳ್ಳುವಾಗ ಯೇಸು ಸ್ವಾಮಿಯ ಮೇಲೆ ಇಳಿದಂತ ಪರಿಶುದ್ಧ ಆತ್ಮ ನನ್ನ ಮೇಲೂ ಇಳಿತಾ ಇದ್ದಾನೆ ಅಂತೇಳಿ ನಂಬಿಕೆಯಿಂದ ತೆಗೆದುಕೊಳ್ಳುವಾಗ ಪರಿಶುದ್ಧ ಆತ್ಮನು ನಿನ್ನ ಮೇಲೆ ಇಳಿದು ಬಂದೇ ಬರ್ತಾನೆ.
ಯಾರೆಲ್ಲ ನಂಬಿಕೆಯಿಂದ ಕ್ರಿಸ್ತನನ್ನ ನಂಬಿ ಅಲ್ಲಿ ಆತನಿಗೆ ಒಪ್ಪಿಸ್ಕೊಟ್ಟು ದೀಕ್ಷಾಸ್ನಾನವನ್ನ ತೆಗೆದುಕೊಂಡಿದ್ದೀರೋ ಅವರ ಮೇಲೆಲ್ಲ ಪರಿಶುದ್ಧಾತ್ಮ ಇಳಿದಿದ್ದಾನೆ, ಅವರಲ್ಲಿ ಪರಿಶುದ್ಧಾತ್ಮ ಜೀವಿಸ್ತಾ ಇದ್ದಾನೆ. ಆ ಪರಿಶುದ್ಧ ಆತ್ಮ ನಿನ್ನಲ್ಲಿ ವಾಕ್ಯದ ಕಡೆಗೆ ನಡೆಸ್ತಾನೆ, ಪ್ರಾರ್ಥನೆ ಕಡೆಗೆ ನಡೆಸ್ತಾನೆ. ಆ ಪ್ರಾರ್ಥನೆ ವಾಕ್ಯವನ್ನ ನೀವು ಓದುತ್ತಾ ಇರುವಾಗ ನಿನಗೆ ವಿಶೇಷವಾದಂತ ಅಗ್ನಿ ಅಭಿಷೇಕವನ್ನ ಕೊಡೋದಕ್ಕೆ ಬಯಸ್ತಾನೆ. ಅದಕ್ಕಾಗಿನೇ ಆ ಸ್ನಾನಿಕ ಯೋಹಾನನ್ ಹೇಳ್ತಾನೆ, ನಾನಾದರೂ ನೀರಿನಲ್ಲಿ ದೀಕ್ಷಾಸ್ನಾನವನ್ನ ಕೊಡ್ತೀನಿ, ನನ್ನ ಹಿಂದೆ ಬರುವವನು ಪರಿಶುದ್ಧ ಆತ್ಮನಿಂದಲೂ ಬೆಂಕಿಯಿಂದಲೂ ದೀಕ್ಷಾಸ್ನಾನ ಕೊಡ್ತಾನೆ. ವಾಕ್ಯ ಹೇಳಲ್ಪಡ್ತದೆ ಅಪೊಸ್ತಲರ ಕೃತ್ಯದಲ್ಲಿ 1ನೇ ಅಧ್ಯಾಯ 5ನೇ ವಾಕ್ಯ, ಯೋಹಾನನಂತೂ ನೀರಿನಲ್ಲಿ ದೀಕ್ಷಾಸ್ನಾನವನ್ನ ಮಾಡಿಸಿದನು, ನಿಮಗಾದರೂ ಇನ್ನೂ ಸ್ವಲ್ಪ ದಿವಸದೊಳಗಾಗಿ ಪವಿತ್ರಾತ್ಮನಲ್ಲಿ ಸ್ನಾನವಾಗುವುದು. ನೀವು ಹೋಗಿ ಯೆರೂಸಲೇಮಿನಲ್ಲಿ ವಾಸವಾಗಿದ್ದು ಅಲ್ಲಿ ಪ್ರಾರ್ಥನೆ ಮಾಡ್ತಾ ಇರಿ ಅಂತ ಯೇಸು ಅವರಿಗೆ ಆಲೋಚನೆ ಕೊಡ್ತಾನೆ. ಅದೇ ರೀತಿ ಅವರು 10 ದಿನಗಳ ಕಾಲ ಹಲಲಿಯ ಪ್ರಾರ್ಥನೆಯಲ್ಲಿ ನಿರತರಾಗಿದ್ದಾಗ ಅವರೆಲ್ಲರ ಮೇಲೆ ಪರಿಶುದ್ಧಾತ್ಮ ಹಲಲಿ ಇಳಿದು ಬರ್ತಾನೆ. ಆ ಇಳಿದು ಬಂದಾಗ ಪ್ರತಿಯೊಬ್ಬರು ಅನ್ಯ ಭಾಷೆಗಳನ್ನ ಮಾತನಾಡ್ತಾರೆ. ಆ ಅನ್ಯ ಭಾಷೆ ಮಾತನಾಡುವಾಗ ಅವರು ಬೆಂಕಿಯಿಂದ ತುಂಬಲ್ಪಡ್ತಾರೆ, ಅಮಲಿನಿಂದ ತುಂಬಲ್ಪಡ್ತಾರೆ, ಅವರು ಮತ್ತಿನಿಂದ ತುಂಬಲ್ಪಡ್ತಾರೆ. Praise the Lord. ಆಗ ಅವರ ಪಾತ್ರೆ ತುಂಬಿ ಹೊರಸೂಸುತ್ತೆ. ಆ ಪಾತ್ರೆ ತುಂಬಿ ಹೊರಸೂಸುತ್ತೆ. ತುಂಬಿ ಹೊರಸೂಸಿದ ಮೇಲೆ ಅಲ್ಲಿ ಅನೇಕ ದೇಶಗಳಿಂದ ಬಂದಂತ ಎಲ್ಲಾ ಅಲ್ಲಲ್ಲಿಯ ಯಹೂದ್ಯರಿಗೂ ಎಲ್ಲಾ ಜನಗಳಿಗೂ ಪೇತ್ರನು ಎದ್ದು ನಿಂತು ದೇವರ ವಾಕ್ಯವನ್ನ ಸಾರ್ತಾನೆ. ದೇವರ ವಾಕ್ಯವನ್ನ ಸಾರುವಾಗ, ಅವರ ಅಭಿಷೇಕದಿಂದ ತುಂಬಲ್ಪಡುವಾಗ, ಪಾತ್ರೆ ತುಂಬಿ ಹೊರಸೂಸುವಾಗ ಪೇತ್ರ ಎಲ್ಲರ ಮಧ್ಯದಲ್ಲಿ ಎದ್ದು ಮಾತನಾಡ್ತಾನೆ. ಆ ಅಭಿಷೇಕದ ಮಾತೆ 3000 ಜನರು ರಕ್ಷಣೆಗೆ ಬರ್ತಾರೆ. ಆ 3000 ಹಲಲಿಯ ಜನರು ರಕ್ಷಣೆಯನ್ನ ಹೊಂದ್ಕೊಳ್ತಾರೆ. ಅದು ಏನ್ ಸೂಚಿಸುತ್ತೆ ಅನ್ನೋದಾದ್ರೆ, ಒಬ್ಬ ಮನುಷ್ಯ ಅನ್ಯ ಭಾಷೆ ಮಾತನಾಡಿದಾಗ, ಒಬ್ಬನು ದೇವರಾತ್ಮನಿಂದ ತುಂಬಿ ಅವನ ಪಾತ್ರೆ ತುಂಬಿ ಹೊರಸೂಸುವಾಗ ಅವನ ಆತ್ಮ, ಅವನ ಪ್ರಾಣ, ಅವನ ಶರೀರ ಕ್ರಿಸ್ತನಿಗೆ ಸ್ವಂತ ಆಗುತ್ತೆ. ಆತ್ಮ, ಪ್ರಾಣ, ಶರೀರ ಒಂದಾಗುತ್ತೆ. ಕ್ರಿಸ್ತನಿಗಾಗಿ ಅದು ಜೀವಿಸುತ್ತೆ, ಕ್ರಿಸ್ತನಿಗಾಗಿ ಅದು ಒಂದಾಗುತ್ತೆ. ಅಭಿಷೇಕ ಯಾಕೆ ಬರುತ್ತೆ ಪಾತ್ರೆಯಲ್ಲಿ? ಹಲಲಿ ನಮ್ಮ ಶರೀರದ ಪಾತ್ರೆಯಲ್ಲಿ ಅಭಿಷೇಕ ಯಾಕೆ ದೇವರು ಸುರಿಸ್ತಾನೆ, ತುಂಬಿಸ್ತಾನೆ ಅಂದ್ರೆ, ಈ ಶರೀರವನ್ನ, ಶರೀರದ ಈ ಕ್ರಿಯೆಗಳನ್ನ, ಪಾಪದ ಕ್ರಿಯೆಗಳನ್ನ ಸಾಯಿಸಿ ಈ ಶರೀರ ಕ್ರಿಸ್ತನಿಗೆ ಸೇವೆ ಮಾಡೋದಕ್ಕೋಸ್ಕರನೇ ಅಭಿಷೇಕವನ್ನ ಪ್ರತಿಯೊಂದು ಮಾಂಸಗಳ ಮೇಲೆ ಕಡೆ ದಿವಸಗಳಲ್ಲಿ ತನ್ನ ಆತ್ಮವನ್ನ ಸುರಿಸ್ತಾನೆ, ಅಭಿಷೇಕವನ್ನ ಸುರಿಸ್ತಾನೆ. ಪ್ರತಿಯೊಬ್ಬರು ಅನ್ಯ ಭಾಷೆ ಮಾತನಾಡಬೇಕು. ಮಾತನಾಡಿದಾಗ ಈ ಶರೀರವನ್ನ ಮಾತನಾಡುವಂತ ಪ್ರತಿಯೊಬ್ಬರು ಜಯಿಸ್ತಾರೆ. ಜಯಿಸಿದಾಗ ಈ ಶರೀರ ಕ್ರಿಸ್ತನಿಗೆ ಸೇವೆಯನ್ನ ಮಾಡ್ತದೆ. ಯೇಸು ಸ್ವಾಮಿಯ 12 ಮಂದಿ ಶಿಷ್ಯರು ಅನ್ಯ ಭಾಷೆಯನ್ನ ನಿರಂತರವಾಗಿ ಮಾತನಾಡುವವರಾಗಿರ್ತಾರೆ. ಹಾಗಾಗಿ ಕ್ರಿಸ್ತನಿಗೆ ಅವರ ಆತ್ಮ, ಪ್ರಾಣ, ಶರೀರ ಯಾವಾಗಲೂ ಒಂದಾಗಿದ್ದು ಸೇವೆ ಮಾಡುತ್ತೆ. ಅನಂತರ ಅವನು ಮತ್ತೆ ಅಭಿಷೇಕದಿಂದ ತುಂಬಲ್ಪಟ್ಟು ಎರಡನೇ ಪ್ರಸಂಗವನ್ನ ಮಾಡ್ತಾನೆ. ಯಾರು? ಪೇತ್ರ. ಎರಡನೇ ಪ್ರಸಂಗವನ್ನ ಮಾಡುವಾಗ 5,000 ಜನರನ್ನ ರಕ್ಷಣೆಗೆ ತರ್ತಾನೆ. ಮೊದಲನೇದಾಗಿ 3,000 ಜನರನ್ನ ರಕ್ಷಣೆಗೆ ತಂದ, ಅಂದ್ರೆ ಆತ್ಮ, ಪ್ರಾಣ, ಶರೀರವನ್ನ ಗೆದ್ದ. ಅನಂತರ 5,000 ಜನರನ್ನ ರಕ್ಷಣೆಗೆ ತರ್ತಾನೆ. ಈ 5,000 ಜನರು ಏನನ್ನ ಸೂಚಿಸುತ್ತೆ ಅನ್ನೋದಾದ್ರೆ, ಅವನು ಆತ್ಮ, ಪ್ರಾಣ, ಶರೀರ 3,000 ಜನರು ಅನ್ನುವಾಗ ಆತ್ಮ, ಪ್ರಾಣ, ಶರೀರ ಅದು ಒಂದಾಗುತ್ತೆ, ಒಂದು ಸಭೆಯಾಗುತ್ತೆ, ಕ್ರಿಸ್ತನ ಸಭೆಯಾಗುತ್ತೆ. ಆ ಸಭೆಯಲ್ಲಿ 5,000 ಜನರನ್ನ ಕರ್ತರ್ತಾನೆ ಅಂದ್ರೆ ಆ ಸಭೆಯಲ್ಲಿ 5 ವಿಧವಾದಂತಹ ಸೇವೆಯನ್ನ ಆರಂಭ ಮಾಡ್ತಾನೆ. ಅದಕ್ಕಾಗಿನೇ ಯೇಸು ಸ್ವಾಮಿ ನಿನ್ನ ಮೇಲೆ ನಾನು ಸಭೆಯನ್ನ ಕಟ್ಟುತ್ತೇನೆ. ಆ ಸಭೆ ಕಟ್ಟುವಾಗ ಪಾತಾಳದ ಶಕ್ತಿಗಳು ಅಲ್ಲಲ್ಲಿ ಆ ಸಭೆಯನ್ನ ಜಯಿಸಲಾರದು, ಸೋಲಿಸಲಾರದು. ನಿನಗೆ ಪರಲೋಕದ ಬೀಗದ ಕೈಗಳನ್ನ ನಾನು ಕೊಡ್ತೇನೆ, ನೀನು ಭೂಮಿಯಲ್ಲಿ ಏನು ಬಿಚ್ಚುತ್ತೀಯೋ ಅದು ಪರಲೋಕದಲ್ಲಿ ಬಿಚ್ಚಲ್ಪಡುವುದು. ಆ ಕೀನೆ ಅನ್ಯ ಭಾಷೆ, ಆ ಕೀನೆ ಪರಲೋಕದ ಅಗ್ನಿಯ ಭಾಷೆ. ಈ ಭಾಷೆಯನ್ನ ಮಾತನಾಡುವಾಗ ಅವನಿಗೆ ಕೀ ಸಿಗುತ್ತೆ. ಪರಲೋಕದಲ್ಲಿ ಹಲವು ಎಲ್ಲ ಆಶೀರ್ವಾದವನ್ನ ಪಡ್ಕೊಳ್ಳೋದಕ್ಕೂ, ಭೂಮಿಯಲ್ಲಿ ಸೈತಾನನ ಎಲ್ಲ ಅವನ ಕಾರ್ಯಗಳನ್ನ, ತಂತ್ರಗಳನ್ನ ಕಟ್ಟಿ ಹಾಕೋದಕ್ಕೂ ಅನ್ಯ ಭಾಷೆ ಎಂಬ ಕೀಯನ್ನ ಪರಿಶುದ್ಧ ಆತ್ಮನು ಪೇತ್ರನಿಗೆ ಕೊಡ್ತಾನೆ. ಹಾಗಾಗಿ ಈ ಅನ್ಯ ಭಾಷೆನ ಮಾತನಾಡೋದ್ರ ಮುಖಾಂತರ 3,000 ಜನರು ಎಂಬ ಆತ್ಮ, ಪ್ರಾಣ, ಶರೀರವನ್ನ ಅವನು ಗೆಲ್ತಾನೆ. ಎರಡನೇದಾಗಿ ಅವನು ಸಭೆಯಾಗಿ ಮಾರ್ಪಡ್ತಾನೆ. ಆ ಸಭೆಯಲ್ಲಿ 5,000 ಜನರನ್ನ ಕರ್ಕೊಂಡು ಬರ್ತಾನೆ. 5 ವಿಧವಾದ ಸೇವೆಗೆ ಅದು ಕಾರಣವಾಗಿದೆ. ಅಪೊಸ್ತಲರು, ಪ್ರವಾದಿಗಳು, ಸುವಾರ್ತೆ ಸಾರುವವರು, ನಾಲ್ಕನೆಯದು ಒಬ್ಬ ಬೋಧಕ, ಐದನೇದು ಟೀಚರ್. ಈ 5 ವಿಧವಾದಂತಹ ಸೇವೆ ಇರುವಂತ ಸಭೆ ಪರಿಪೂರ್ಣವಾದಂತಹ ಸಭೆಯಾಗಿದೆ. ಪ್ರತಿಯೊಂದು ಸಭೆಗಳಲ್ಲಿ 5 ವಿಧವಾದಂತಹ ಸೇವೆಯನ್ನ ಎಲ್ಲಾ ಸಭೆಗಳು ಆರಂಭಿಸಬೇಕು. ಹಾಗಾಗಿ ಒಂದು ಸಭೆಯಲ್ಲಿ 5 ವಿಧವಾದಂತಹ ಸೇವೆ ಇರಬೇಕು.
ಆ ಸೇವೆಯಲ್ಲಿ ಆತ್ಮ, ಪ್ರಾಣ, ಶರೀರ ಒಂದಾಗಿರ್ಬೇಕು. ತಂದೆ, ಮಗ, ಪರಿಶುದ್ಧಾತ್ಮ ಈ ಮೂವರ ಬಗ್ಗೆನೇ ಹೇಳೋದು. ಅನ್ಯ ಭಾಷೆ ಮಾತನಾಡುವಾಗ ತಂದೆ, ಮಗ, ಪರಿಶುದ್ಧಾತ್ಮನನ್ನ ಪೇತ್ರ ಪಡ್ಕೊಳ್ತಾನೆ. ಅವನ ಶರೀರದಲ್ಲಿ ತಂದೆ, ಮಗ, ಪರಿಶುದ್ಧಾತ್ಮ ವಾಸ ಮಾಡ್ತಾರೆ. ಅವನ ಶರೀರ ಕ್ರಿಸ್ತನ ಆಲಯವಾಗುತ್ತೆ. ಅವನ ಆತ್ಮ ಯೇಸುವಿಗೆ ಸ್ವಂತ ಆಗುತ್ತೆ. ಅವನ ಪ್ರಾಣ ತಂದೆಗೆ ಸ್ವಂತ ಆಗುತ್ತೆ. ಶರೀರ ಕ್ರಿಸ್ತನ ವಾಸ ಮಾಡುವಂತ ಶರೀರವಾಗುತ್ತೆ. ಹೀಗೆ ನಿನ್ನ ಪಾತ್ರೆ ತುಂಬಿ ಹೊರಸೂಸಬೇಕಾಗಿದೆ. ಕಡೆಯ ದಿನದಲ್ಲಿ ಪ್ರತಿಯೊಬ್ಬರ ಮೇಲೆ ಈ ಅಭಿಷೇಕ ಅವಶ್ಯಕತೆ ಉಳ್ಳದಾಗಿದೆ. ಎಲ್ರಿಗೂ ಎಲ್ಲಾ ಸಭೆಗಳಲ್ಲಿಯೂ ಅಭಿಷೇಕ ಇದೆ, ಎಲ್ಲಾ ಸೇವಕರುಗಳಲ್ಲಿ ಅಭಿಷೇಕ ಇದೆ, ಎಲ್ಲಾ ದೇವಜನಗಳಲ್ಲೂ ಅಭಿಷೇಕ ಇದೆ, ಪರಿಶುದ್ಧಾತ್ಮ ಇದ್ದಾನೆ. ಅನ್ಯ ಭಾಷೆ ಮಾತನಾಡ್ಬಿಟ್ರೆ ಉಜ್ಜೀವನ ಬಂದ್ಬಿಡುತ್ತೆ. ಉಜ್ಜೀವನ ಬರಬೇಕಾಗಿರೋದು ನಾವು ದೇವರನ್ನ ಎದುರು ನೋಡೋದಲ್ಲ. ಕೊಟ್ಟಿರುವಂತ ಬೆಂಕಿಯನ್ನ ನೀನು ಅಲಕ್ಷ್ಯ ಮಾಡಬೇಡ. ನಿನ್ನ ಮೇಲೆ ದೇವ ಸೇವಕರುಗಳು ಕರಗಳನ್ನ ಇಟ್ಟು ಪ್ರಾರ್ಥಿಸುವಾಗ ನಿನ್ನ ಮೇಲೆ ಅನ್ಯ ಭಾಷೆ ಎಂಬ ವರ, ಅಗ್ನಿಯ ವರ ನಿನ್ನ ಮೇಲೆ ಇಳಿದು ಬಂದಿದೆಯಲ್ಲ, ಅದನ್ನ ಅಲಕ್ಷ್ಯ ಮಾಡಬೇಡ. ಅದನ್ನ ಮಾತನಾಡಿ ಪ್ರಜ್ವಲಿಸು, ಅಗ್ನಿಯಾಗಿ ಪ್ರಜ್ವಲಿಸು. ಆಗ ನೀನು ಬೆಂಕಿಯಾಗಿ ಮಾರ್ಪಟ್ಟು ನಿನ್ನ ಪಕ್ಕದವನಿಗೆ ಆ ಬೆಂಕಿ ಹೋಗುತ್ತೆ, ಪಕ್ಕದವನಿಗೆ ಆ ಬೆಂಕಿ ಹೋಗುತ್ತೆ. ಸಭೆ ಅನ್ಯ ಭಾಷೆ ಮಾತನಾಡುವಾಗ ಪಕ್ಕದಲ್ಲಿರುವಂತಹ ಸಭೆಗಳಿಗೆಲ್ಲ ಆ ಬೆಂಕಿ ಹೋಗುತ್ತೆ. ಸಾಮ್ಸೋನ್ ಎಲ್ಲಾ ನರಿಗಳ ಬಾಲಕ್ಕೆ ಬೆಂಕಿ ಹಚ್ಚಿ ಪಟ್ಟಣದೊಳಗಡೆ ಬಿಟ್ಟ. ಇವತ್ತು ಸಭೆಯಲ್ಲಿ ಎಲ್ಲ ಅನ್ಯ ಭಾಷೆಯನ್ನ ಮಾತನಾಡಿ ನಾವು ಪಟ್ಟಣದಲ್ಲಿ ಎಲ್ಲಾ ಸಭೆಗಳಿಗೆ ಬೆಂಕಿ ಹಚ್ಚಬೇಕಾಗಿದೆ. ಈ ಅಭಿಷೇಕ ದೇವರು ಎಲ್ಲಾ ಸಭೆಗಳಿಗೆ ಕೊಟ್ಟಿದ್ದಾನೆ. ಎಲ್ಲರೂ ಅನ್ಯ ಭಾಷೆ ಯಾವಾಗ ಮಾತನಾಡ್ತಾರೋ ಆಗ ಉಜ್ಜೀವನ ಬೆಂಕಿ ಆ ಸ್ಥಳದಿಂದ ಹತ್ತಿ ಈ ದೇಶದಲ್ಲಿ ವ್ಯಾಪಿಸಿಕೊಳ್ಳುತ್ತೆ. ಹಾಗಾಗಿ ನಾವೆಲ್ಲರೂ ಕಡೆಯ ದಿವಸಗಳಲ್ಲಿ ಅನ್ಯ ಭಾಷೆ ಮಾತನಾಡಿ ದೇವರ ಸಂಕಲ್ಪಗಳನ್ನ ನೆರವೇರಿಸಬೇಕಾಗಿದೆ. ದೇವರು ನಮ್ಮೆಲ್ಲರನ್ನ ಈ ಮಧ್ಯಾಹ್ನದ ವೇಳೆಯಲ್ಲಿ ಆಶೀರ್ವಾದ ಮಾಡಿ. Thank you Jesus. ವಿಧವೆ ಮನೆಯನ್ನ ದೇವರು ಎಣ್ಣೆಯಿಂದ ಪಾತ್ರೆಯನ್ನ ಅಭಿಷೇಕಿಸಿದ ಹಾಗೆ, ಹಲ್ಲೆಲೂಯಾ, ನಮ್ಮೆಲ್ಲರನ್ನ ಪಾತ್ರೆಯನ್ನ ತುಂಬಿ ಹೊರಸೂಸುವ ಹಾಗೆ ದೇವರ ಅಭಿಷೇಕ. ಕೀರ್ತನೆಯಲ್ಲಿ ಈ ವಾಕ್ಯವನ್ನ ನಾನು ಹೇಳಿದೆ, ಕೀರ್ತನೆ 23:5, ನನ್ನ ತಲೆಗೆ ತೈಲವನ್ನ ಹಚ್ಚುತ್ತಿ,
ನನ್ನ ತಲೆಗೆ ತೈಲವನ್ನು ಹಚ್ಚಿಸುತ್ತಿ, ನನ್ನ ಪಾತ್ರೆ ತುಂಬಿ ಹೊರಸೂಸುತ್ತದೆ.
ನನ್ನ ಪಾತ್ರೆ ತುಂಬಿ ಹೊರಸೂಸುತ್ತೆ. ಇದೇ ಇವತ್ತಿನ ಪ್ರಸಂಗ. ಈ ಒಂದು ವಾಕ್ಯದ ಆಧಾರದ ಮೇಲೆ ದೇವರು ಇಷ್ಟೊಂದು ಮಾತನಾಡ. ನಾನು ಬೇರೆ ಸಂದೇಶವನ್ನ ತಂದೆ ಮಾತನಾಡೋದಂತ, ಆದ್ರೆ ಇಲ್ಲಿ ನಿಂತ್ಕೊಂಡಾಗ ದೇವರು ಅಭಿಷೇಕದ ಬಗ್ಗೆ ಮಾತನಾಡಿದರು. ನನ್ನ ಪಾತ್ರೆ, ಸಭೆ ಎಂಬ ಪಾತ್ರೆ, ನಮ್ಮೆಲ್ಲರ ಪಾತ್ರೆ ತುಂಬಿ ಹೊರಸೂಸಬೇಕಾದ್ರೆ ನಾವೇನ್ ಮಾಡ್ಬೇಕು? ಅದರ ರಹಸ್ಯವನ್ನ ಇವತ್ತು ಹೇಳ್ಕೊಟ್ಟಿದ್ದಾರೆ. ನಾವೆಲ್ಲರೂ ಅನ್ಯ ಭಾಷೆ ಮಾತನಾಡ್ತೀವಿ. ಆ ವರನ್ನ, ದೇವರು ಕೊಟ್ಟ ವರನ್ನ ಅಲಕ್ಷ್ಯ ಮಾಡಬಾರ್ದು. ದೇವರು ಕೊಟ್ಟ ವರವನ್ನ ನಂದಿಸಬಾರ್ದು. ಪರಿಶುದ್ಧಾತ್ಮನನ್ನ ದುಃಖಪಡಿಸಬಾರ್ದು. ನೀವು ಅನ್ಯ ಭಾಷೆ ಮಾತನಾಡ್ಲಿಲ್ಲ ಅಂದ್ರೆ ಪರಿಶುದ್ಧಾತ್ಮನಿಗೆ ದುಃಖ ಆಗುತ್ತೆ. ಪರಿಶುದ್ಧಾತ್ಮನಿಗೆ ಕೆಲಸ ಹೆಂಗ್ ಕೊಡ್ತೀರಾ? ಪರಿಶುದ್ಧಾತ್ಮನು ನಿನ್ನ ಒಳಗಡೆ ಯಾವ ರೀತಿ ಕೆಲಸವನ್ನ ಆರಂಭಿಸ್ತಾನೆ, ಮಾಡ್ತಾನೆ. ನೀನು ಅನ್ಯ ಭಾಷೆ ಮಾತನಾಡಿದಾಗ ಆತನು ನಿನ್ನ ಒಳಗಡೆ ಕೆಲಸ ಮಾಡ್ತಾನೆ. ನೀವು ಅನ್ಯ ಭಾಷೆ ಮಾತನಾಡಲಿಲ್ಲ ಅಂದ್ರೆ ಪರಿಶುದ್ಧಾತ್ಮನು ಕೆಲಸ ಇಲ್ಲದೆ ಅವನು ದುಃಖಿಸುವವನಾಗಿದ್ದಾನೆ. ಹಾಗಾಗಿ ನಾವು ವಾಕ್ಯವನ್ನ ಓದಬೇಕು. ಅಲ್ಲಿ ಅನ್ಯ ಭಾಷೆ ಮಾತನಾಡುವಾಗ ದೇವರ ಸಂಕಲ್ಪಗಳನ್ನ ನಮ್ಮ ಮುಖಾಂತರ ದೇವರು ನೆರವೇರಿಸ್ತಾರೆ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಇದುವರೆಗೂ ದೇವರು ನಡೆಸಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಘನ ಮಾನ ಮಹಿಮೆ ನಿನ್ನೊಬ್ಬನಿಗೆ. ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ಪ್ರಾರ್ಥಿಸ್ತೇವೆ ಜೀವವುಳ್ಳ ಪರಿಶುದ್ಧ ತಂದೆಯೇ, ಆಮೆನ್, ಆಮೆನ್. ಅಪ್ಪ, ಎಲ್ಲಾರು ಅಭಿಷೇಕಕ್ಕಾಗಿ ಕಾಯ್ತಾ ಇದ್ದಾರೆ, ಉಜ್ಜೀವನಕ್ಕಾಗಿ ಕಾಯ್ತಾ ಇದ್ದಾರೆ. ದೇವರೇ, ಇವತ್ತು ನಮಗೆ ರಹಸ್ಯವನ್ನ ತಿಳಿಸಿದ್ಯಾ. ಎಲ್ಲಾ ಸಭೆಗಳು ಕೊಟ್ಟಿರುವಂತ ಅನ್ಯ ಭಾಷೆಯ ಬೆಂಕಿಯ ವರವನ್ನ ಅಲ್ಲಿ ಅಲಕ್ಷ್ಯ ಮಾಡದೆ, ಅದನ್ನ ನಂದಿಸದೆ, ಅದನ್ನ ಅಗ್ನಿಯ ಜ್ವಾಲೆಯಾಗಿ ಪ್ರಜ್ವಲಿಸುವಂತೆ ಅದನ್ನ ಪ್ರತಿಯೊಬ್ಬರು ಅದನ್ನ ಮಾತನಾಡುವಾಗ ಪ್ರತಿಯೊಬ್ಬರ ಪಾತ್ರೆ, ಪ್ರತಿಯೊಬ್ಬರ ಸಭೆಗಳು ಬೆಂಕಿಯಿಂದ ತುಂಬಲ್ಪಡುತ್ತದೆ. ಪ್ರತಿಯೊಬ್ಬರ ಪಾತ್ರೆಗಳು ತುಂಬಿ ಹೊರಸೂಸುತ್ತೆ. ಆಗ ದೇವರ ರಾಜ್ಯವು, ದೇವರ ಚಿತ್ತವು ಆ ಸಭೆಗಳ ಮುಖಾಂತರ, ಆ ದೇವಜನಗಳ ಮುಖಾಂತರ ಅದು ನೆರವೇರುವಂತದ್ದಾಗಿದೆ. ಸ್ತೋತ್ರ. ಕಡೆಯ ಕಾಲಕ್ಕೆ ಪ್ರತಿಯೊಬ್ಬರು ಆಯತರಾಗಬೇಕಾಗಿದೆ. ಯೇಸು ಸ್ವಾಮಿ ಬಾಗಲಲ್ಲೇ ನಿಂತಿದ್ದಾನೆ. ಇಗೋ, ನಾನು ಬಾಗಲಲ್ಲೇ ನಿಂತಿದ್ದೇನೆ. ದೇವರ ಬರುವಿಕೆ ಬಹಳ ಶೀಘ್ರವಾಗಿದೆ. ದೇವರ ರಹಸ್ಯದ ಬರುವಿಕೆ ಬೇಗ ಆತನು ಬರಲಿದ್ದಾನೆ. ತನ್ನ ದಿನದಲ್ಲಿ ಆತನು ಬರುವವನಾಗಿದ್ದಾನೆ. ಓ ಸ್ತೋತ್ರ. ನಾವೆಲ್ಲರೂ ಒಪ್ಪಿಸ್ಕೊಳ್ಳೋಣ. ದೇವರೇ, ಕಡೆಯ ಕಾಲದಲ್ಲಿ ನಿನ್ನ ಸಂಕಲ್ಪವನ್ನ ನೆರವೇರಿಸೋದಕ್ಕೆ ನಿನ್ನ ಅಭಿಷೇಕವನ್ನ ನಮ್ಮ ಮೇಲೆ ಹಾಕು. ನಾವು ಹೆಚ್ಚಾಗಿ ಅನ್ಯ ಭಾಷೆ ಮಾತನಾಡುವಂತ ಕೃಪೆ ನಮಗೆ ಕೊಡು. ನಾವೆಲ್ಲರೂ ಅನ್ಯ ಭಾಷೆಯನ್ನ ಮಾತನಾಡುವಂತ ಅಭಿಷೇಕದಲ್ಲಿ ನಾವು ಜೀವಿಸಬೇಕಾಗಿದೆ. ಪ್ರತಿ ಒಬ್ಬರು ಅನ್ಯ ಭಾಷೆ ಮಾತನಾಡಬೇಕು. ಗೆತ್ಸೆಮನೆ ತೋಟಕ್ಕೆ ದೇವರು ಪ್ರಾರ್ಥನೆಗೆ ಹೋದಾಗ ತನ್ನ ಶಿಷ್ಯರಿಗೆ ಹೇಳ್ತಾನೆ, ಒಂದು ಗಳಿಗೆಯಾದರೂ ನನ್ನೊಂದಿಗೆ ನೀವು ಪ್ರಾರ್ಥನೆ ಮಾಡಬಾರ್ದಾ? ಇದರ ಸತ್ಯ, ಇದರ ರಹಸ್ಯ ಏನಂದ್ರೆ, ಯೇಸು ಸ್ವಾಮಿಯ ಜೊತೆ ನೀನು ರಹಸ್ಯ ಮಾತನಾಡ್ಬೇಕಾಗಿದೆ. ಓ, ನೀನು ಅನ್ಯ ಭಾಷೆ ಮಾತನಾಡುವಾಗ ದೇವರೊಂದಿಗೆ ಮಾತನಾಡ್ತೀಯ, ಯೇಸಪ್ಪನೊಂದಿಗೆ ಮಾತನಾಡ್ತೀಯ. ಇದರ ವಿಷಯವಾಗಿ ದೇವರು ಹೇಳಿದ್ದು, ನೀನು ನನ್ನ ಕೂಡ ಇದ್ದುಕೊಂಡು ಒಂದು ಗಳಿಗೆ ಆದ್ರೂ ಪ್ರಾರ್ಥನೆ ಮಾಡಬಾರ್ದ? ಪ್ರತಿಯೊಬ್ಬ ವಿಶ್ವಾಸಿಯು 1 ಗಂಟೆ ಅನ್ಯ ಭಾಷೆ ಮಾತನಾಡಲೇಬೇಕು. ಅಲ್ಲಿಗೆ ದೇವರ ಆತ್ಮನು ಈ ಕಡೆಯ ಕಾಲದಲ್ಲಿ, ಕಡೆಯ ದಿವಸಗಳಲ್ಲಿ ನಮಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾನೆ, ನಮಗೆ ಆಲೋಚನೆಯನ್ನ ಕೊಡ್ತಾ ಇದ್ದಾನೆ, ಎಚ್ಚರಿಸ್ತಾ ಇದ್ದಾನೆ. ಪ್ರತಿಯೊಂದು ಸಭೆಗಳು, ಪ್ರತಿಯೊಂದು ಸೇವಕರು, ಅಲ್ಲಿಯ ದೇವಜನಗಳು 1 ಗಂಟೆಯನ್ನ ಅನ್ಯ ಭಾಷೆ ಮಾತನಾಡಬೇಕು. ಸಾಧಾರಣ ವಿಶ್ವಾಸಿಗಳು, ಹಾಗೆ ದೇವಜನಗಳು 1 ಗಂಟೆ ಪ್ರಾರ್ಥನೆ ಮಾಡಬೇಕು ಅನ್ಯ ಭಾಷೆಯಲ್ಲಿ. ಸೇವೆ ಮಾಡುವಂತಹ ಸೇವಕರುಗಳು, ಸೇವೆಯಲ್ಲಿರುವಂತಹ ಪ್ರತಿಯೊಬ್ಬರು 3 ಗಂಟೆಗಳ ಕಾಲ ಅನ್ಯ ಭಾಷೆ ಮಾತನಾಡುವಾಗ ಆತ್ಮ, ಪ್ರಾಣ, ಶರೀರ ಕ್ರಿಸ್ತನಿಗೆ ಜಯಿಸುವವರಾಗಿರ್ತೀವಿ. ಆಗ ಪೇತ್ರನು ನಿಂತ್ಕೊಂಡು ಪ್ರಸಂಗ ಕೊಡುವಾಗ 3,000 ಜನರು ಯಾವ ರೀತಿ ಆ ರಕ್ಷಣೆಗೆ ಬರ್ತಾರೋ ಹಾಗೇನೆ ನಾವು ನಮ್ಮ ಸೇವೆಯಲ್ಲಿ ನಮ್ಮ ಆತ್ಮ, ಪ್ರಾಣ, ಶರೀರ ಗೆದ್ದು ದೇವರ ಸಂಕಲ್ಪವನ್ನ ಮಾಡಿ ಕ್ರಿಸ್ತನ ಚಿತ್ತವನ್ನ ನೆರವೇರಿಸಿ ಆತನ ನಾಮನ ಮಹಿಮೆಪಡಿಸುವವರಾಗಿರ್ತೇವೆ. ದೇವರಿಗೆ ಸ್ತೋತ್ರವಾಗಲಿ, ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಇದುವರೆಗೂ ಇದ್ದ ಅಭಿಷೇಕದ ಮಾತನ್ನ, ಅಭಿಷೇಕದ ರಹಸ್ಯಗಳನ್ನ, ಪಾತ್ರೆ ತುಂಬಿ ಹೆಂಗೆ ಹೊರಸೂಸಬೇಕು ಅನ್ನುವಂತ ರಹಸ್ಯಗಳನ್ನ, ಅನೇಕ ವಿಷಯಗಳನ್ನ ಮಾತನಾಡಿದೆ. ಅದಕ್ಕಾಗಿ ಸ್ತೋತ್ರ. ಇದನ್ನ ಕೇಳ್ತಾ ಇರುವಂತ, ನೋಡ್ತಾ ಇರುವಂತ, ಬಂದಿರುವಂತ ಪ್ರತಿಯೊಬ್ಬರು, ಎಲ್ಲಾ ಸಭೆಗಳು, ಎಲ್ಲಾ ದೇವಜನಗಳು, ಎಲ್ಲಾ ದೇವ ಮಕ್ಕಳು ಈ ಅಭಿಷೇಕನ ಹೊಂದ್ಕೊಳ್ಳಿ. ಅವರಲ್ಲಿರುವಂತ ಅಗ್ನಿ ಅಭಿಷೇಕ, ಅನ್ಯ ಭಾಷೆ ವರ ಹೆಚ್ಚಾಗಲಿ ಕರ್ತಾವೆ. ಅವರೆಲ್ಲರೂ ಮಾತನಾಡಲಿ. ಪ್ರತಿಯೊಬ್ಬರ ನಾಲಿಗೆಯನ್ನ ನಾನು ಮುಟ್ತಾ ಇದ್ದೇನೆ. ಯೆರೆಮೀಯ ಬಾಯನ್ನ ದೇವರು ಮುಟ್ಟಿದಾಗೆ, ಯೆಶಾಯನ ಬಾಯಿ ಮುಟ್ಟಿದಾಗೆ, ದೇವರೇ ನಿನ್ನ ಕರ ಎಲ್ಲರ ಸಭೆಗಳ ಅಲಲಿಯ ವಿಶ್ವಾಸಿಗಳ ದೇವಜನಗಳ ಬಾಯಿ ಮುಟ್ಟಲ್ಪಡಲಿ. ನಾಲಿಗೆ ಕ್ರಿಸ್ತನಿಗೆ ಎಲ್ಲರ ನಾಲಿಗೆ ಸ್ವಂತವಾಗಲಿ. ಆ ನಾಲಿಗೆ ಕ್ರಿಸ್ತನ ನಾಲಿಗೆಯಾಗಿ, ಪರಿಶುದ್ಧಾತ್ಮನ ನಾಲಿಗೆಯಾಗಿ ಮಾರ್ಪಡಲಿ, ಬೆಂಕಿಯ ನಾಲಿಗೆಯಾಗಿ ಮಾರ್ಪಡಲಿ. ಪ್ರತಿಯೊಬ್ಬರ ಮೇಲೆ ಬೆಂಕಿಯ ನಾಲಿಗೆ ಹಲಲೂಯ ಹಲಲೂಯ ಇಳಿದು ಬರಲಿ ಯೇಸುವಿನ ನಾಮದಲ್ಲಿ. ರೀಕಾ ಸಾತ್ರು ಮೋಕೋ ಶಕ್ಯಾತರವ ಲಿಮ ಕರ ಸಂದ ಲಿಹೆಶಿ ಕಲಬಲವ. ದೇವರ ಅಭಿಷೇಕ ಇಳಿಯಲಿ, ದೇವರ ಅಭಿಷೇಕ ಇಳಿಯಲಿ ಪ್ರತಿಯೊಬ್ಬರ ಮೇಲೆ. ಸ್ತೋತ್ರ ಸ್ವಾಮಿ, ಹಲ್ಲೆಲೂಯಾ, ಸ್ತೋತ್ರ ಸ್ತೋತ್ರ. ಅಭಿಷೇಕ ಇಳಿತಾ ಇದೆ. ಸ್ತೋತ್ರ ಸ್ವಾಮಿ. ಅಲ್ಲಲ್ಲಿ ಒಬ್ಬೊಬ್ಬರ ನಾಲಿಗೆಗಳು ಅಲ್ಲಿ ಪರಲೋಕದ ಮಾತುಗಳನ್ನ, ಪರಲೋಕದ ಭಾಷೆಗಳನ್ನ ಮಾತನಾಡುವಂತ ನಾಲಿಗೆಯಾಗಿ ಮಾರ್ಪಡ್ತಾ ಇದೆ. ಅದಕ್ಕಾಗಿ ಸ್ತೋತ್ರ. ರಾಕೋ ಭಾಷ ಶಕೋಲು ಯಾಕರವ ಇಳಿಯಲಿ ಬೆಂಕಿ, ಅಲಲೂಯ, ಅಗ್ನಿ ಇಳಿಯಲಿ ಪ್ರತಿಯೊಬ್ಬರ ಮೇಲೆ. ಅಲಲೂಯ, ಪ್ರತಿಯೊಬ್ಬರ ಪಾತ್ರೆ ತುಂಬಿ ಹೊರಸೂಸಲಿ. ಶರೀರವೆಂಬ ಪಾತ್ರೆ ಹಲಲೆ ತುಂಬಿ ಹೊರಸೂಸಲಿ. ಸಭೆ ಎಂಬ ಪಾತ್ರೆ ತುಂಬಿ ಹೊರಸೂಸಲಿ. ನಾಮ ಮಹಿಮೆ ಪಡೆ. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಎಲ್ಲ ಆಶೀರ್ವಾದವನ್ನ ನಾವು ಬೇಡಿ ಹೊಂದಿಕೊಂಡಿದ್ದೇವೆ ಜೀವವುಳ್ಳ ಪರಿಶುದ್ಧ ತಂದೆಯೇ. ನಾವೆಲ್ಲರೂ ಹೇಳೋಣ, ಆಮೆನ್.